ಅದು ಆ ಸಾಂಗ್ ಅವ್ರ ಬಾಯಿಂದ ಕೇಳಿ ದರ್ಶನ್ ಸರ್ ಆ ಸ್ಕ್ರೀನ್ ಮೇಲೆ ಬಂದಾಗ, ಓ ಆ್ಯಕ್ಚುಲಿ ಡೆವಿಲ್ ಇಲ್ಲ ಸ್ಟಾರ್ಟ್ ಆಗ್ತಿದೆ, ಮೊನ್ನೆ ಸಾಂಗ್ ಅಲ್ಲ ಇದು ಸಾಂಗ್ ಅನಿಸಿದ್ದು. ಎಸ್ ಸರ್. ಸರ್, ಇವತ್ತು ನೀವು ಆಗಲೇ ಹೇಳಿದಾಗೆ ಆಡಿಯನ್ಸು ತುಂಬ ಮೆಚ್ಯೂರ್ಡ್ ಆಗಿಬಿಟ್ಟಿದ್ದಾರೆ ಸರ್. ನಾವು ಏನೋ ಹೇಳಿ ಮಾಡ್ತಾಯಿದ್ದೀವಿ, ಒಂದಷ್ಟು ಪ್ರಮೋಷನ್ ಮಾಡಿದ ತಕ್ಷಣ ಸಿನಿಮಾ ಗೆದ್ದುಬಿಡುತ್ತೆ ಅನ್ನೋ ಸುಳ್ಳು. ಥಿಯೇಟ್ರಿಗೆ ಬರ್ತಾರೆ, ಮೌತ್ ಟಾಕಿಂದನೇ ಸಿನಿಮಾ ಗೆಲ್ಲುತ್ತೆ. ಈಗ ಒಬ್ಬ ಆಡಿಯನ್ನು ಬೆಳಗ್ಗೆ ಒಂದು ವಾರ ಎಲ್ಲ ಕಷ್ಟಪಟ್ಬಿಟ್ಟು ಒಂದು ವಾರದ ಎಂಡಲ್ಲಿ ಸಿನಿಮಾ ಕರ್ಕೊಂಡು ಹೋದಾಗ ಫ್ಯಾಮಿಲಿ ಜೊತೆ ಒಂದು ಸಿನಿಮಾ ಹೋಗ್ತೀನಿ ಅಂದರೆ ಮಿನಿಮಮ್ 2-3 ಸಾವಿರ ಖರ್ಚು ಬೇಕಾಗುತ್ತೆ. ಫ್ಯಾಮಿಲಿ ಜೊತೆ ಹೋಗ್ತೀನಿ ಅಂದಾಗ 2-2.5 ಗಂಟೆ ಸ್ಪೆಂಡ್ ಮಾಡ್ಬೇಕು. ಮತ್ತೆ ಆ 2.5 ಗಂಟೆ ಕೂತು ಸಿನಿಮಾ ನೋಡಿ ಮನೆಗೆ ಹೋಗ್ಬೇಕಾದ್ರೆ ಆಡಿಯನ್ಸು ಅಥವಾ ಪ್ರೇಕ್ಷಕರು, ಆಯ್ ಬಿಡಪ್ಪ, ವಾರ ಎಲ್ಲ ಕಷ್ಟಪಟ್ಟು ಕೆಲಸ ಮಾಡಿ ಶನಿವಾರದ ದಿನ ಒಂದು ಸಿನಿಮಾ ನೋಡಿದ್ದೀನಿ, ನಾಳೆ ಹೋಗಿ ಆರಾಮಾಗಿ ಭಾನುವಾರ ನೆಮ್ಮದಿಯಾಗಿ ಮಲಗಬೇಕು ಅಂತ ಅನಿಸುತ್ತಾ? ಆ ಕಾನ್ಫಿಡೆಂಟು ಪ್ರಕಾಶ್ ಅವ್ರು ಕೊಡ್ತಾರ ಅನ್ನೋದು ಆಡಿಯನ್ಸ್ಗೆ.
ಸಿ, ಪೈಸಾ ವಸೂಲ್ ನಾನು ಗ್ಯಾರಂಟಿ, ಓಕೆನಾ? ಬಟ್ ಅವರು ನೆಮ್ಮದಿಯಾಗಿ ಹೋಗಿ ಮನೆಗೆ ಮಲ್ಕೋತಾರೆ, ಅದು ನನಗೆ ಗೊತ್ತಿಲ್ಲ. ಯಾಕಂದರೆ ಸಿನಿಮಾ ಅಷ್ಟು ಕಾಡುತ್ತೆ, ಲಾಸ್ಟ್ ಫ್ರೇಮ್ ತನಕ ನಿಮ್ಮನ್ನ ಅಷ್ಟು ಕಾಡುತ್ತೆ. ಅವ್ರು ಮನೆಗೆ ಹೋಗಿ ಮಲ್ಕೊಳ್ಬೇಕಾದ್ರೆ ಅದು ಅವ್ರ ತಲೆಯಲ್ಲಿ ಇರುತ್ತೆ, ಅಷ್ಟು ಗ್ಯಾರಂಟಿ.
ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್? ಒಬ್ಬ ಆಡಿಯನ್ ಬರ್ತಾನೆ, ನನಗೆ ಫೈಟ್ ಬೇಕು, ನನಗೆ ಸಾಂಗ್ ಬೇಕು, ಒಂದು ಕಾಮಿಡಿ ಬೇಕು, ನನಗೆ ಒಂದು ಥ್ರಿಲ್ ಬೇಕು, ಒಂದು ಒಳ್ಳೆ ಮಜಾ ಬೇಕು, ಕಾಮಿಡಿ ಬೇಕು ಸರ್, ಅಷ್ಟು ಎಕ್ಸ್ಪೆಕ್ಟ್ ಮಾಡ್ಬೋದು sir.
ಎಲ್ಲ ಇದೆ. ನೀವು ಏನೇನು ಕೇಳಿದ್ರೆ ಅಷ್ಟು ಇದೆ. Proper mass film, commercial film.
Sir, ಈ ಎಲ್ಲ ಒಟ್ಟಿಗೆ ಸಿನಿಮಾ ಇಟ್ಟು ಮಾಡ್ಬೇಕಂದಾಗ ಕಮರ್ಷಿಯಲಾಗಿ ನಾವು ಹೊರಟಾಗ ಒಂದಷ್ಟು ಚಾಲೆಂಜಸ್ ಇರುತ್ತೆ ಸರ್. ಚಾಲೆಂಜಿಂಗ್ ಸ್ಟಾರ್ ಮಾಡಿದ್ರು ಕೂಡ ಅಲ್ಲೊಂದು ಚಾಲೆಂಜಸ್ ಇರುತ್ತೆ. ಅಲ್ಟಿಮೇಟ್ಲಿ ಜನ ನೋಡಬೇಕು, ಸಿನಿಮಾ ಅವ್ರಿಗೆ ಇಷ್ಟಪಡಬೇಕು ಅಂತೇಳಿ. ಸೊ ದರ್ಶನ್ ಸರ್ ಇವೆಲ್ಲ ಹೇಳಿದಾಗ ಫಸ್ಟ್ ರಿಯಾಕ್ಷನ್ ಹೆಂಗಿತ್ತು ಸರ್, ಇಷ್ಟೆಲ್ಲ ಇರುತ್ತೆ ಅಂತೇಳಿ ನೀವು ನಿಮ್ಮ ಸಲಿಗೆಯಲ್ಲಿ ಹೇಳಿದಾಗ?
ತುಂಬ ಇಷ್ಟ ಆಯಿತು ಅವ್ರಿಗೆ, ಆ್ಯಕ್ಚುಲಿ ತುಂಬ ಇಷ್ಟ ಆಯಿತು. ಆ್ಯಂಡ್ ಕ್ಯಾರೆಕ್ಟರೈಸೇಷನ್ಸ್ ಅವ್ರಿಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಅವ್ರಿಗೆ ಆ್ಯಕ್ಟಿಂಗಿಗೆ ಒಂದು ಸ್ಕೋಪ್ ಆಗಲಿ ಇದಾಗಲಿ ತುಂಬ ಜಾಸ್ತಿ ಇದ್ದಿದ್ದರಿಂದ he was very happy about it. Actually he was very kicked. In fact ಇದೆ ಏನೋ ಒಂದು ಮಜಾ ಇದೆ ಇದನ್ನ ಮಾಡೋದ್ರಲ್ಲಿ ಅಂತ. So he was very happy.
Sir, ಎಲ್ಲೆಲ್ಲಿ ಹೋಗಿ ಸರ್, ಎಲ್ಲೆಲ್ಲಿ ಶೂಟಿಂಗ್? ನಮಗೆ ಗೊತ್ತಿರೋ ಪ್ರಕಾರ ಕರ್ನಾಟಕ ಜೊತೆ ಥೈಲ್ಯಾಂಡ್.
ಆದಷ್ಟು ನಾವು ಕರ್ನಾಟಕದಲ್ಲಿ ನಾವು ತುಂಬ ಸೆಟ್ಸ್ ಹಾಕಿದ್ವಿ.
ಓಕೆ,
ಸೊ ಎಲ್ಲ ನಾವು ಇಂಡೋರ್ಸೇ ಜಾಸ್ತಿ ಜಾಸ್ತಿ ಸೆಟ್ಸ್ ಹಾಕೊಂಡು ಶೂಟ್ ಮಾಡಿದ್ವಿ. ಹೈದ್ರಾಬಾದ್ಗೆ ಹೋಗಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಬೇಕಿಲ್ಲ, ನಾವು ನಮ್ಮಲ್ಲೇ ಹಾಕೋಣ ಸೆಟ್ಸ್ನ ಅಂತ ಹೇಳಿ ಪ್ಲ್ಯಾನ್ ಮಾಡಿ ನಾವು ಮಾಡ್ಕೊಂಡ್ವಿ. Then after that Udaipur Raffles ಅಂತ ಒಂದು ರೆಸಾರ್ಟಲ್ಲಿ ಒಂದು 2 ವೀಕ್ಸ್ ಶೂಟಿಂಗ್ ಮಾಡಿದ್ವಿ. ಆ್ಯಂಡ್ ಬ್ಯಾಂಕಾಕ್, ಯಾ,
ಅಲ್ಲೆಲ್ಲ ಹೇಗಿತ್ತು ಸರ್ ಶೂಟಿಂಗ್ ಎಕ್ಸ್ಪೀರಿಯನ್ಸ್? ಅಲ್ಲೂ ಕೂಡ ಅಲ್ಲೂ ಬೆನ್ನು ಅಂತ ಕೇಳ್ಬಿಟ್ಟು ಅಲ್ಲೂ ತುಂಬ.
ಅದು ಎಲ್ಲ ಕಡೆ ಟ್ರಾವೆಲ್ ಮಾಡಿದೆ ದರ್ಶನ್ಗೆ, ಎಲ್ಲ ಕಡೆ ಅದು ಟ್ರಾವೆಲ್ ಮಾಡಿದೆ. ಸೊ ಅದ್ರ ಬಗ್ಗೆ ಏನು ಮಾತಾಡೋಕ್ಕೆ ಆಗಲ್ಲ. It that ಆ ಪೇನಲ್ಲೇ ಅವ್ರು ಆ್ಯಕ್ಟ್ ಮಾಡಿರೋದು.
ಸರ್, ದರ್ಶನ್ ಸರ್ ಅವರ ಅನುಪಸ್ಥಿತಿಯಲ್ಲಿ ಪತ್ನಿ ವಿಜಯಲಕ್ಷ್ಮಿ ಮೇಡಮ್ ಅವರು ನಿಮ್ಮ ಜೊತೆ ನಿಂತಿರೋದು, ಅವ್ರನ್ನ ಫ್ಯಾನ್ಸ್ ಕರೀತಾರೆ, ಅವ್ರದ್ದು ಒಂದು ಸಪ್ರೇಟ್ ಮೀಟಿಂಗ್ ಮಾಡಿ ಗೆಲ್ಲೇಬೇಕು. ಕಾರಣಗಳು ಬೇರೆ ಇರ್ಬೋದು ಸರ್, ಸಿನಿಮಾ ಅಂತ ಅಷ್ಟೇ ಮಾತಾಡೋಬೇಕು ನಾವಿಲ್ಲಿ, ಅವ್ರದ್ದು ವೈಯಕ್ತಿಕ ನಮ್ಗೆ ಅವಶ್ಯಕತೆಯೂ ಇಲ್ಲ, ಅದೆಲ್ಲ ಅವ್ರು ಬೇರೆ ನೋಡ್ಕೋತಾರೆ. ಪ್ಯೂರ್ಲಿ ಸಿನಿಮಾ ಬಗ್ಗೆ ಕನ್ನಡದ ಸಿನಿಮಾನ ಗೆಲ್ಲಿಸ್ಬೇಕಾಗಿರೋದು ನಮ್ಮ ಕರ್ತವ್ಯ, ಅದು ಆಡಿಯನ್ಸ್ ಕರ್ತವ್ಯ. ಚೆನ್ನಾಗಿದ್ದರೆ ಗೆಲ್ಸೇ ಗೆಲ್ಲಿಸ್ತಾರೆ. ವಿಜಯಲಕ್ಷ್ಮಿ ಮೇಡಮ್ ಅವರು ನಿಮ್ಮ ಜೊತೆ ಯಾವ ರೀತಿ ಟಚಲ್ಲಿದ್ದೀರಿ ಪ್ರಮೋಷನ್ ವಿಚಾರಗಳಲ್ಲಿ?
ಎಲ್ಲ ವಿಷಯದಲ್ಲೂ ಬೇಸಿಕಲಿ ದರ್ಶನ್ ಅವ್ರಿಗೆ ಏನೇ ಕಮ್ಯುನಿಕೇಟ್ ಮಾಡಬೇಕಾದ್ರೂ ಅವ್ರ ಮೂಲಕನೇ. ಅವರು ಆಚೆ ಬಂದಾಗಲೂ ಕೂಡ ಅಷ್ಟೇ, ಪರ್ಮಿಷನ್ಸ್ ಆಗಲಿ ಪ್ರತಿಯೊಂದು ಅವರೇ ಓಡಾಡ್ತಿದ್ದಿದ್ದು ಶೂಟಿಂಗ್ ಪರ್ಮಿಷನ್ಸ್ಗೆ. ಸೊ ನಮ್ಮ ಪ್ಲ್ಯಾನಿಂಗಲ್ಲಾಗಲಿ ಎಲ್ಲದರಲ್ಲೂ ಅವರು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ಕೋತಾ ಬಂದರು. ಆ್ಯಂಡ್ ಈಗಲೂ ಕೂಡ ಅಷ್ಟೇ, ದರ್ಶನ್ ಅವರು ಹಾಗೆ ಹೇಳಿದ್ದಾರೆ, ಏನೇ ಇದ್ದರೂ ವಿಜಯ್ ಅವರು ನಿಮಗೆ ಸಪೋರ್ಟ್ ಮಾಡ್ತಾರೆ, ನನ್ನ ಸೆಲೆಬ್ರಿಟೀಸ್ ಇದ್ದಾರೆ, ಎಲ್ಲರೂ ನಿಮಗೆ ಸಪೋರ್ಟಿಗೆ ನಿಲ್ತಾರೆ. ಸಿ, ನೀವು ಒಬ್ಬರೇ ಅಂತ ಅಂದ್ಕೊಳ್ಬೇಡಿ, ನೀವು ಒಂಟಿ ಅಂತ ಮಾತ್ರ ಅಂದ್ಕೊಳ್ಬೇಡಿ, we are all there ಅಂತ ಹೇಳಿನೇ ಮಾಡ್ತಿರೋದು.
ಸರ್, ಈಗಲೂ ಕೂಡ ಅವರ ಏನು ಡೈಹಾರ್ಡ್ ಫ್ಯಾನ್ಸ್ ಅಂತ ಏನು ಕರಿತೀವಿ, ಇಲ್ಲ ಸಿನಿಮಾ ರಿಲೀಸ್ ಆಗೋಷ್ಟರಲ್ಲಿ ಬಂದೇ ಬರ್ತಾರೆ ಅನ್ನೋ ಒಂದು ಆಸೆ ಇಟ್ಕೊಂಡಿದ್ದಾರೆ.
ಅದೇ ಅಷ್ಟೇ ಆಸೆ ನಾನು ಇಟ್ಕೊಂಡಿದ್ದೀನಿ. ಆ್ಯಂಡ್ why not, ಅದಾದರೆ it will be very nice.
ಎಸ್, ಯಾಕೆ ಆಗಬಾರ್ದು? ಏನು ಸರ್, ಇತ್ತೀಚಿನ ದಿನಗಳಲ್ಲಿ ಭೇಟಿ ಮಾಡಿದ್ದು ಸಿನಿಮಾ ಬಗ್ಗೆ ಆಗಲಿ,
ಲಾಸ್ಟ್ ಒಂದು 2 ವಾರದ 3 ವಾರದ ಮುಂಚೆ ನಾನು ಒಂದ್ಸಲಿ ಭೇಟಿ ಮಾಡಿದ್ದೆ ನಾನು. ಆ್ಯಕ್ಚುಲಿ I think November 11th ಅನಿಸುತ್ತೆ ನಾನು ಅವ್ರನ್ನ ಭೇಟಿ ಮಾಡಿದ್ದು. ಅದಾದಮೇಲೆ ಮಾಡಿಲ್ಲ. ನೋಡ್ತೀನಿ, ಆದರೆ ರಿಲೀಸಿಗೆ ಮುಂಚೆ ಒಂದ್ಸಲಿ ಅಂದ್ಕೊಂಡಿದ್ದೀನಿ, ಆಸೆ ಇದೆ ಭೇಟಿ ಮಾಡಬೇಕು ಅಂತ.
ಅವ್ರು ಎಷ್ಟು ಖುಷಿಯಾಗಿದ್ದಾರೆ ಸರ್, ಒಂದು ಸಿನಿಮಾ ನನ್ನ ಸಿನಿಮಾ ನನ್ನ ಸಿನಿಮಾ ಬರ್ತಾಯಿದೆ.
ಇಲ್ಲ, ಅವ್ರು ಏನೇ ನಾನು ಹೇಳಿದ್ನಲ್ಲ ಆವಾಗಲೇ, ಅವರು ನಿನ್ಗಿಷ್ಟ ಆಯಿತಾ, ನೀನು ಅಂದ್ಕೊಂಡು ಹಾಗೆ ಬಂದಿದ್ಯಾ ಸಿನಿಮಾ, ಸೊ ಮಿಕ್ಕಿದೆಲ್ಲ ಒಂಚೂರು ನೋಡ್ಕೊಳ್ಳಿ ನೀಟಾಗಿ, ರಿಲೀಸ್ನ ನೀಟಾಗಿ ಮಾಡ್ಕೊಳ್ಳಿ, ಆ್ಯಕ್ಚುಲಿ ಎಲ್ಲೂ ಟೆನ್ಷನ್ ಆಗಬೇಡಿ, ನನ್ನ ಸೆಲೆಬ್ರಿಟೀಸ್ ಇದ್ದಾರೆ, ಸಿನಿಮಾ ಇಷ್ಟಪಡೋರು ಇದ್ದಾರೆ, ಸೊ ಎಲ್ಲ ನೀಟಾಗಿ ನೋಡ್ಕೊಳ್ತಾರೆ, ಆ್ಯಂಡ್ ಸಿನಿಮಾ ಚೆನ್ನಾಗಿದೆ, ಚೆನ್ನಾಗಿ ಆಗುತ್ತೆ ಅಂತ ಹೇಳ್ತಾರೆ.
ಸರ್, ಈಗ ಪ್ರೀ ರಿಲೀಸ್ ಬಿಸ್ನೆಸ್ ಎಲ್ಲ ಆಗಿದೆಯಾ ಸರ್? ಒಂದಷ್ಟು OTT ಅಥವಾ TV rights ಇವೆಲ್ಲ ಆಗಿದೆಯಾ
ಇಲ್ಲ, ಅದೆಲ್ಲ basically that is all internal, ಅದು ಯಾವಾಗಲೂ ಅದು ನಡೀತಾ ಇರುತ್ತೆ. ಆ್ಯಂಡ್ ಡಿಸ್ಟ್ರಿಬ್ಯೂಷನ್ ನಾವೇ ಮಾಡ್ತಾ ಇದ್ದೀವಿ. So all that is in talks.
Sir? Over all ಕರ್ನಾಟಕದಲ್ಲಿ ಎಷ್ಟು ಥಿಯೇಟರ್ಗಳಲ್ಲಿ ರಿಲೀಸ್
ಮ್ಯಾಕ್ಸಿಮಮ್ ಬರ್ತೀವಿ ಅಂತ ಹೇಳಿದ್ದಾರೆ ಸುಪ್ರೀತ್ ಹಾಗೂ ಗಂಗಾಧರ್ ಅವರು. ಸೊ ಮ್ಯಾಕ್ಸಿಮಮ್ ಥಿಯೇಟರ್ಸಲ್ಲಿ ಡಿಮಾಂಡ್ಸ್ ಇದೆ, ನಾವು ಅಷ್ಟು ಥಿಯೇಟರ್ನ ನಾವು ಫುಲ್ಫಿಲ್ ಮಾಡಬೇಕು ಅನ್ನೋ ಒಂದು ಆಸೆ ಇದೆ, ಅದು ಮ್ಯಾಕ್ಸಿಮಮ್ ಥಿಯೇಟರ್ಸ್ ಆಗುತ್ತೆ.
ಜೊತೆಗೆ ನಿಮ್ಮ ಜೊತೆ KVN ನಿಂತಿರೋದು ಇನ್ನೂ
KVN ಅಲ್ಲ, ಎಲ್ಲರೂ ತಪ್ಪು ತಿಳ್ಕೊಂಡಿದ್ದಾರೆ. ಸುಪ್ರೀತ್ ಅವರು purely Supreeth, it's a Shri Jayamata Combines release only through Supreeth and Gangadhar. Yeah, ಹಾಂ, ಹೌದೌದು.
S, ಆ ಕಡೆಯಿಂದನೇ ಆಗಿರೋದು ಸರ್. ಇದಕ್ಕೂ ಅದಕ್ಕೂ ಏನು ಕಾಂಟ್ಯಾಕ್ಟ್ ಇಲ್ಲ ಇನ್ನು.
ಇಲ್ಲ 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 ಇಲ್ಲ, ಸುಪ್ರೀತ್ ಅವ್ರು ಹೆಲ್ಪ್ ಮಾಡ್ತಿದ್ದಾರೆ, ಥಿಯೇಟರ್ ಸೆಟಪ್ ಅವ್ರು ಮಾಡ್ತಾ ಇದ್ದಾರೆ. ಯಾ,
ಎಸ್ ಸರ್, ಇದೇ 11ನೇ ತಾರೀಕು ಬರ್ತಾ ಇದ್ದೀರಿ. ಅಭಿಮಾನಿಗಳೇ ಕೇಳ್ಕೊಂಡ್ರು, ನೀವು ಒಂದಿನ ಮುಂದೆ ಹೋಗಿದ್ರಿ, ಬೇಡ ಬೇಡ ಹಿಂದೆ ಬನ್ನಿ, ನಾವು ಇದೀವಿ, ತಲೆ ಕೆಡಿಸ್ಕೊಬೇಡಿ ಅಂತ ಅವರೇ ಕರೆದಿದ್ದು. ಕೊನೆ ಹಂತದಲ್ಲಿ ಇದೀವಿ ಸರ್. ಸಿನಿಮಾ ಗೆಲ್ಲಬೇಕು, ಕನ್ನಡ ಸಿನಿಮಾ ಗೆಲ್ಲಬೇಕು. ಅವರ ವೈಯಕ್ತಿಕ ವಿಚಾರಗಳು ನಮ್ಗೆ ಅವಶ್ಯಕತೆ ಇಲ್ಲ. ಪ್ಯೂರ್ಲಿ ಸಿನಿಮಾ ಮಾಡಿದ್ದಾರೆ, ಆ ಸಿನಿಮಾ ಗೆಲ್ಲಬೇಕು, ನಿಮ್ಮ ಕನಸು ಈಡೇರಬೇಕು. ನಿಮ್ಮನ್ನು 20 ವರ್ಷಗಳಿಂದ ನೋಡ್ಕೊಂಡು ಬಂದಿರುವಂಥ ಅಭಿಮಾನಿಗಳು ಏನು ರಿಷಿಯಿಂದ ಸ್ಟಾರ್ಟ್ ಆಗಿ ನಮ್ಮ ಅಪ್ಪು ಸರ್ ಜೊತೆ 2 ಸೂಪರ್ ಹಿಟ್ ಸಿನಿಮಾಗಳು ಕೊಟ್ಟಂಥವ್ರು, ತಾರಕ್ ಅಂತ ಸೂಪರ್ ಹಿಟ್ ಸಿನಿಮಾ ಕೊಟ್ಟಂಥ ನಿಮ್ಮ ಫ್ಯಾನ್ಸ್ ವೆಯ್ಟ್ ಮಾಡ್ತಿದ್ದಾರೆ, ಅವರು ಡೈಹಾರ್ಡ್ ಫ್ಯಾನ್ಸ್ ವೆಯ್ಟ್ ಮಾಡ್ತಾ ಇದ್ದಾರೆ. ಪ್ರೇಕ್ಷಕರಿಗೆ ಏನು ಹೇಳಕ್ಕೆ ಬಯಸ್ತೀರಿ ಸರ್? ಯಾವ ರೀತಿ ಆಹ್ವಾನ ಕೊಡ್ತೀರಿ TV5 ಮೂಲಕ?
ಏನಿಲ್ಲ, ಆ್ಯಕ್ಚುಲಿ ತುಂಬ ಒಳ್ಳೆಯ ಸಿನಿಮಾ ಆ್ಯಂಡ್ ನಾವೆಲ್ಲ ತುಂಬ ಇಷ್ಟಪಟ್ಟು ಮಾಡಿದಂಥ ಒಂದು ಸಿನಿಮಾ. ನಾನಾಗಲಿ, ದರ್ಶನ ಆಗಲಿ, ನನ್ನ ಇಡೀ ಟೀಮ್ ಎಲ್ಲರೂ ತುಂಬ ಒಂದು ಪ್ಯಾಷನೇಟ್ ಮಾಡಿದಂಥ ಸಿನಿಮಾ. ನನಗೆ ಒಂದು ಹೊಸ ಪ್ರಯತ್ನ ಇದು. ಅದು ಇನ್ಫ್ಯಾಕ್ಟ್ ಲಾಸ್ಟ್ 2 ಇಯರ್ಸಿಂದ ಎಲ್ಲ ಥರದಿಂದ ಅದೊಂದು ಹೊಸ ಪ್ರಯತ್ನ ಆಯಿತು, ಒಂದು ಹೊಸ ಎಕ್ಸ್ಪೀರಿಯನ್ಸ್ ನನಗೆ ಈ ಸಿನಿಮಾ. ಆ್ಯಂಡ್ ನಾವೆಲ್ಲ ತುಂಬ ಎಂಜಾಯ್ ಮಾಡಿದ್ದೀವಿ ಈ ಸಿನಿಮಾ ಮಾಡಬೇಕಾದ್ರೆ. ಆ್ಯಂಡ್ ದರ್ಶನ್ ಲಾಸ್ಟ್ ಡಬ್ಬಿಂಗ್ ಮುಗಿದ ತಕ್ಷಣ ಹೇಳಿದ್ದು, ಚಿನ್ನ ಈ ಸಿನಿಮಾ ಮಜಾ ಇದೆ ಅಂತ ಒಂದು ಮಾತು ಹೇಳಿದರು. ಅಷ್ಟನ್ನೇ ನಾನು ಆಡಿಯನ್ಸ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ನೋಡ್ತೀರಾ, ಎಂಜಾಯ್ ಮಾಡ್ತೀರಾ, ವಾಪಸ್ ಹೋಗ್ಬೇಕಾದ್ರೆ ಅದ್ರ ಗುಂಗಲ್ಲೇ ಹೋಗ್ತೀರಾ ಅಂತ ಹೇಳ್ತೀನಿ.
Yes sir, thank you. ನಿಮ್ಮ ಸಿನಿಮಾ ಗೆಲ್ಲಬೇಕು, Devil cinema ಗೆದ್ದೇ ಗೆಲ್ಲಬೇಕು ಅದರಲ್ಲೂ ಕೂಡ. ಯಾಕಂದರೆ ನಿಮ್ಮ ಶ್ರಮ ಇದೆ, ಅದರಲ್ಲಿ ಕಾಣ್ತಾ ಇದೆ ಕಂಟೆಂಟು, ಕ್ವಾಲಿಟಿ ಎಲ್ಲವೂ ಇದೆ. ಯಾಕೆ ಗೆಲ್ಲಬಾರ್ದು? ಪ್ಯಾನ್ ಇಂಡಿಯಾ ಆಗಲಿ ಸರ್, ನಾವು ಮಾಡೋದು ಬೇಡ, ನೀವು ಆಗಲಿ ಹೇಳ್ದಂಗೆ ಪ್ಯಾನ್ ಇಂಡಿಯಾ ತಾನಾಗೆ ಆಗಲಿ. ಎಲ್ಲ ಗೆದ್ದಾದಮೇಲೆ ಒಂದು ಸಕ್ಸಸ್ ಮೇಲೆ ಕೂತ್ಕೊಂಡು ಇದೇ ಥರ ಒಂದು ಚರ್ಚೆ ಮಾಡೋಣ, ವಿತೌಟ್ ಕ್ಯಾಮ್ರಾ ಆರಾಮಾಗಿ ಹರಟೆ ಹೊಡ್ಕೊಂಡು ಗೆಲ್ಲಿ ಸರ್, ಸಿನಿಮಾ ಗೆಲ್ಲಬೇಕು, ಒಳ್ಳೇದಾಗಲಿ.
ನೀವೆಲ್ಲ ಇಷ್ಟು ಸಪೋರ್ಟ್ ಮಾಡ್ತಿರಲ್ಲ, ಅದೇ ದೊಡ್ಡ ವಿಷಯ. Thank you so much.
Sir, Kannada ಸಿನಿಮಾಗಳು ಒಳ್ಳೆ ಸಿನಿಮಾಗಳು ಬರಬೇಕಾದ್ರೆ ಖಂಡಿತವಾಗ್ಲೂ ನಾವು ಜೊತೆಲಿರ್ತೀವಿ. Don't worry, ತಲೆ ಕೆಡಿಸ್ಕೋಬೇಡಿ, ಆಗೋದೆಲ್ಲ ಒಳ್ಳೇದಕ್ಕೆ ಅಂದ್ಕೊಂಡು ನುಗ್ತಾ ಇರಬೇಕು ಮುಂದೆ.
Thank you. Thank you.
Devil cinema super success ಆಗಲಿ ಸರ್. ನಾನು ಆಗಲೇ ಹೇಳಿದಾಗೆ ಒಂದು ಒಳ್ಳೆ ಸಕ್ಸಸ್ ಮೀಟ್ ಮಾಡಿ ಸೆಲೆಬ್ರೇಟ್ ಮಾಡೋಣ ನಾವು.
Thank you.
Thank you sir, ಇಷ್ಟೊತ್ತು ಜೊತೆ ಕೂತಿದ್ರಿ.
Definitely, definitely.
Thank you very much sir, all the best for Devil.
Thank you. Thank you very much. Thank you.
Thank you, thank you sir, thank you.
Thank you very much.